L E T ಭಯೋತ್ಪಾದಕ ಟಿ ನಾಸೀರ್ಗೆ ನೆರವು ನೀಡಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜೈಲಿಂದ ಉಗ್ರನ ಎಸ್ಕೇಪ್ಗೆ ಖತರ್ನಾಕ್ ಪ್ಲಾನ್ ನಡೆದಿತ್ತು. ನೋಡಿ, ಎನ್ಐಎ ತನಿಖೆಯಲ್ಲಿ ಒಂದಷ್ಟು ಸ್ಫೋಟಕ ವಿಚಾರ ಹೊರಬಂದಿದೆ. ಜೈಲಿಂದ ಉಗ್ರನ ಎಸ್ಕೇಪ್ಗೆ ಖತರ್ನಾಕ್ ಪ್ಲಾನ್ ನಡೆದಿತ್ತಂತೆ. ಎನ್ಐಎ ತನಿಖೆಯಲ್ಲಿ ಈ ಸ್ಫೋಟಕ ಅಂಶ ಬಯಲಾಗಿದೆ. ಜೈಲಿಂದ ನಾಸೀರ್ ಪರಾರಿಯಾಗಲು ಸಿನಿಮೆಯ ರೀತಿಯಲ್ಲಿ ಸಂಚು ನಡೆದಿತ್ತು, ಒಂದು ಪ್ಲಾನ್ ನಡೆದಿತ್ತು ಅಂತೇಳಿ ಗೊತ್ತಾಗ್ತಾ ಇದೆ. ಎನ್ಐಎ ತನಿಖೆಯ ಸಂದರ್ಭದಲ್ಲಿ ಎಲ್ಲ ಸ್ಫೋಟಕ ಅಂಶಗಳು ಹೊರಬಂದಿದೆ. ಈ ಸಿನಿಮಾದಲ್ಲೆಲ್ಲ ತೋರಿಸ್ತಾರಲ್ಲ ಜೈಲಿಂದ ಎಸ್ಕೇಪ್ ಆಗೋದು, ಆ ತರದ ಒಂದು ಪ್ಲಾನ್ ನಡೆದಿತ್ತು. ಕೋರ್ಟ್ಗೆ ಉಗ್ರನನ್ನ ಕರೆದೊಯ್ಯುವ ವೇಳೆ ಎಸ್ಕೇಪ್ ಆಗೋದಕ್ಕೆ ಪ್ಲಾನ್ ನಡೆದಿತ್ತಂತೆ. ಗ್ರೆನೇಡ್ ಅನ್ನ ಸ್ಫೋಟಿಸಿ ಪರಾರಿಯಾಗುವ ಸಂಚನ್ನ ಗ್ಯಾಂಗ್ ಮಾಡಿತ್ತು. ನಾಸಿರ್ನನ್ನ ಕರೆದೊಯ್ಯುವ ಜವಾಬ್ದಾರಿಯನ್ನ ಚಾಂದ್ ಪಾಷಾ ಹೆಗಲಿಗೆ ವಹಿಸಲಾಗಿತ್ತು. ಮಾರ್ಗ ಮಧ್ಯೆ ಗ್ರೆನೇಡ್ ಅನ್ನ ಸ್ಫೋಟಿಸಿ ಎಲ್ಲರ ಗಮನವನ್ನ ಡೈವರ್ಟ್ ಮಾಡಿ ಅಲ್ಲಿಂದ ಅವ್ರನ್ನ ಎಸ್ಕೇಪ್ ಮಾಡಬೇಕು ಅನ್ನುವಂಥ ಒಂದು ಪ್ಲಾನ್ ನಡೆದಿತ್ತು ಅಂತೇಳಿ ಎಲ್ಲ ವಿಚಾರಗಳು ಎನ್ I A ತನಿಖೆಯ ಸಂದರ್ಭದಲ್ಲಿ ಒಂದೊಂದೇ ಸ್ಫೋಟಕ ಅಂಶಗಳು ಹೊರಬರ್ತಾ ಇದೆ. ಸಿನಿಮಾದಲ್ಲೆಲ್ಲ ನಾವು ನೋಡಿರ್ತೀವಲ್ಲ, ಅದೇ ಥರ ಪ್ಲಾನ್ ಮಾಡಿದ್ರಂತೆ. ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.